ಸರ್, ಈ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ರಿಟರ್ನ್ಸ್ ಲಕ್ಷದಲ್ಲ ಕೋಟಿಯಲ್ಲಾಗುತ್ತೆ ಸರ್. ಈ ಜಾಗದಲ್ಲಿ ಸೈಟ್ ಬೇಕು ಅಂದ್ರೂ ಸಿಗಲ್ಲ ಅಂತ ಒಂದು ಹಾಟ್ ಲೊಕೇಶನ್ ಇದ್ದೀವಿ. ಮತ್ತೆ ಸರ್, ಎಲ್ಲೋ ಹುಡುಕೊಂಡು ನಾವು 30 ಕಿಲೋಮೀಟರ್ ದೂರ ಹೋಗೋ ಅವಶ್ಯಕತೆ ಇಲ್ಲ ಸರ್. BBMP ಲಿಮಿಟ್ಸಲ್ಲಿರುವಂಥ ಲೇಔಟ್ ಇದು. ಸುತ್ತ ಒಂದ್ಸರಿ ತೋರಿಸ್ಬಿಡಿ ಸರ್. ನೋಡಿ ಸರ್, ಸ್ಕೂಲು, ಮನೆಗಳು, ಅಪಾರ್ಟ್ಮೆಂಟ್ಗಳು, ಒಂದೊಳ್ಳೆ PGಗಳು ಮಧ್ಯದಲ್ಲಿರುವಂಥ ಲೇಔಟ್ ಸರ್. ಲೇಔಟು ಅಲ್ಲ ಸರ್ ಇದು, 20 ಸೈಟ್ಗಳಿರುವಂಥದ್ದು. ಬೇಗ ಬನ್ನಿ ಸರ್, ಸೈಟ್ ತಗೊಳ್ಳಿ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಂಜಿತ್ ಕುಮಾರ್ ಅಂತ. ನಾನು ಮಿಲನ್ ಪ್ರಾಪರ್ಟೀಸ್ ಕಡೆಯಿಂದ ಬಂದಿದ್ದೀನಿ. ಸೊ ನಾವು ಬಂದು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಸುಮಾರು ವರ್ಷಗಳಿಂದ ಇದ್ದೀವಿ. ನಾವು ಸುಮಾರು ಬಡಾವಣೆಗಳನ್ನು ಮಾಡಿದ್ದೀವಿ. ಲೇಔಟ್ಸೇ ಆಗಲಿ, ಇಲ್ಲ ಅಂತಂದರೆ ಬಿಲ್ಡಿಂಗ್ಸೇ ಆಗಲಿ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಸುಮಾರು ವರ್ಷಗಳಿಂದ ಇದ್ದೀವಿ. ನಾವೀಗ ಇರೋಂಥದ್ದು ಬಂದು ಮೇಘನಾ ಎನ್ಕ್ಲೇವ್ ಅನ್ನೋ ಪ್ರಾಜೆಕ್ಟಲ್ಲಿದ್ದೀವಿ. ಸೊ ಈ ಮೇಘನಾ ಎನ್ಕ್ಲೇವ್ ಪ್ರಾಜೆಕ್ಟ್ ಬಂದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ, ಸೊ ಯಲಹಂಕ ಗೊತ್ತಿರುತ್ತೆ ನಮ್ಮ ವೀಕ್ಷಕರಿಗೆ. ಯಲಹಂಕಕ್ಕೆ ತುಂಬ ಸಮೀಪವಾಗಿರುವಂಥ ಕೋಗಿಲು ಮತ್ತು Agrahara main road, Capital Public School ಹಿಂಭಾಗದಲ್ಲಿ ನಿರ್ಮಾಣವಾಗಿರುವಂಥ ಲೇಔಟು ಮೇಘನಾ ಎನ್ಕ್ಲೇವ್. ಸರ್, ಎಲ್ಲ ಅಮ್ಯುನಿಟೀಸ್ ಆಲ್ರೆಡಿ ಕೊಟ್ಟಾಗಿದೆ, ಮುಂಬರುವಂಥದ್ದು ಏನೂ ಇಲ್ಲ. ಆಲ್ರೆಡಿ ಕೊಟ್ಟಾಗಿರೋ ಅಮ್ಯುನಿಟೀಸ್ ಲಿಸ್ಟೇ ಹೇಳ್ತೀನಿ ನಾನು ಸರ್. ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಇದೆ, ಇಂಡಿವಿಜುವಲ್ ಸೀವೇಜ್ ಕನೆಕ್ಷನ್ ಇದೆ. ಸೊ ಮತ್ತು ಪ್ರತಿಯೊಂದು ಸೈಟ್ಗೂ ಅಷ್ಟೇನು ಡ್ರೈನೇಜ್ ಕನೆಕ್ಟಿವಿಟಿ ಅನ್ನೋದಿದೆ. ಮತ್ತು 30 feet wide CC roads ಹಾಕ್ಸಿದ್ದೀವಿ. Plus ಇನ್ನೊಂದೇನು ಅಂತಂದರೆ CC drainage ಇದೆ. ಪ್ಲಸ್ ಮೇಲ್ಗಡೆ ನಾವು ಎಲೆಕ್ಟ್ರಿಸಿಟಿನೂ ಅಷ್ಟೇ, ಎಲೆಕ್ಟ್ರಿಸಿಟಿನೂ ಕೂಡ ಆಲ್ರೆಡಿ ಕೆಲಸ ಎಲ್ಲ ಮುಗ್ದಿದೆ. ಸೊ ಆರಾಮಾಗಿ ಇವಾಗ ಏನಿಲ್ಲ ಸರ್, ಆರಾಮಾಗಿ ನಮ್ಮ ಕ್ಲೈಂಟ್ಸ್ ಬಂದು ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಆರಾಮಾಗಿರ್ಬೋದು ಅನ್ನೊಂದು ಇದು ಹೇಳ್ತೀನಿ ಸರ್. ಸೊ ಇನ್ವೆಸ್ಟ್ಮೆಂಟ್ಗೂ ಚೆನ್ನಾಗಿದೆ, ಮನೆಗೂ ಕಟ್ಟೋದಕ್ಕೂ ಚೆನ್ನಾಗಿದೆ. ಇವಾಗ ಫಾರ್ ಎಕ್ಸಾಂಪಲ್ ಮನೆ ಕಟ್ಟೋದಕ್ಕೆ ಏನೇನು ಬೇಕು ಸರ್? ಸೌಲಭ್ಯಗಳು ಬೇಕು. ಸೊ ಎಲ್ಲ ಥರದ ಸೌಲಭ್ಯಗಳು ಇಲ್ಲಿ ಇದರಲ್ಲಿದ್ದಾವೆ. ಎಲೆಕ್ಟ್ರಿಸಿಟಿ ಆಗಲಿ, ವಾಟರ್ ಆಗಲಿ, ಸೀವೇಜ್ ಆಗಲಿ, ಪ್ಲಸ್ ರೋಡ್ ಫೆಸಿಲಿಟಿ ಆಗಲಿ. ಆಮೇಲೆ ಇನ್ನೊಂದೇನು ಅಂತಂದರೆ ಇಲ್ಲಿ ವಾಸ ಮಾಡೋದಕ್ಕೆ ಇವಾಗ ಸುತ್ತಮುತ್ತ ಸ್ಕೂಲುಗಳೇ ಆಗಲಿ, ಕಾಲೇಜುಗಳೇ ಆಗಲಿ, ಇಲ್ಲ ಅಂತಂದರೆ ಗ್ರಾಸರೀಸ್ಗೆ ಆಗಲಿ, ಮತ್ತು ಸೂಪರ್ ಮಾರ್ಕೆಟ್ಸೇ ಆಗಲಿ, ಪ್ರತಿಯೊಂದಕ್ಕೂ ಅನುಕೂಲವಾಗಿರುವಂಥ ಜಾಗ. ಜಸ್ಟ್ ಒಂದು ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿರುವಂಥ ಜಾಗ ಇದು. ಸೊ ಬಸ್ ಸ್ಟಾಪ್ಗೆ ಆಗಲಿ, ಇಲ್ಲ ಅಂತಂದರೆ ರೈಲ್ವೆ ಸ್ಟೇಷನ್ಗೆ ಆಗಲಿ, ಇಲ್ಲ ಮೆಟ್ರೋಗೆ ಆಗಲಿ. ಸೊ ಅದ್ರ ಬಗ್ಗೆನೂ ಹೇಳ್ತೀನಿ ನಾನು. ಹತ್ರದಲ್ಲಿರುವ ಒಂದು ಮೆಟ್ರೋ ಸ್ಟೇಷನ್ ಅಂತಂದರೆ ಅಪ್ಕಮಿಂಗ್ ಮೆಟ್ರೋ ಸ್ಟೇಷನ್ ಬಂದು ಕೋಗಿಲು ಮೆಟ್ರೋ ಸ್ಟೇಷನ್ ಅಂತ. ಇಲ್ಲಿಂದ ಜಸ್ಟ್ ಒಂದು 2 ಕಿಲೋಮೀಟರ್ ಕೋಗಿಲು ಮೆಟ್ರೋ ಸ್ಟೇಷನ್ ಸಿಗುತ್ತೆ. ಆಮೇಲೆ ಇಲ್ಲಿಂದ ಜಸ್ಟ್ ಒಂದು 3.5 ಕಿಲೋಮೀಟರ್ಗೆ ಯಲಹಂಕ ರೈಲ್ವೆ ಸ್ಟೇಷನ್ ಸಿಗುತ್ತೆ ನಮಗೆ. ಪ್ಲಸ್ ಏರ್ಪೋರ್ಟ್ ಇಲ್ಲಿಂದ ಒಂದು just 30 minutes journey sir airport ಇಲ್ಲಿಂದ. ಸೊ ಎಲ್ಲ ಥರದಕ್ಕೂ ಪ್ಲಸ್ ಎಲ್ಲ ವರ್ಗದವ್ರಿಗೂ ಇದೊಂದು ಸೂಟೇಬಲ್ ಜಾಗ, ರೆಸಿಡೆನ್ಷಿಯಲ್ ಪರ್ಪಸ್ ಅಂತಲೂ ಹೇಳಕ್ಕೆ ಬರ್ತೀನಿ. ಪ್ಲಸ್ ಇನ್ನೊಂದೇನು ಅಂತಂದರೆ investment purpose. So investment purpose ಅಂತಂದರೆ ಆಬ್ವಿಯಸ್ಲಿ ಇವಾಗ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ನಾಳೆ ದಿವಸ ಎಷ್ಟಾಗುತ್ತೆ ಅಂತ ಜನರು ಆ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಸರ್, ನಾಳೆನೇ ಡಬಲ್ ಆಗುತ್ತೆ, ನಾಳಿದ್ದೇ ಡಬಲ್ ಆಗುತ್ತೆ ಅಂತ ನಾನು ಹೇಳಲ್ಲ ಸರ್. ಸರ್, ಮಣ್ಣು ಬಂಗಾರ ಯಾವತ್ತಿದ್ರೂ ಅಷ್ಟೇ ಅದು. ಸೊ ಆಟೋಮೆಟಿಕಲಿ ನಾವು ಹಾಕಿ ಇನ್ವೆಸ್ಟ್ಮೆಂಟ್ ಆಗಿದ್ದೀವಿ ಅಂತಂದರೆ ಅದು ಒಂದು ಹಂತದಲ್ಲಿ 5ರಷ್ಟು ಆಗ್ಬೋದು, 10ರಷ್ಟು ಆಗ್ಬೋದು. ಸೊ ಇದು ಒಂದು ಒಳ್ಳೆ ಪ್ರೈಮ್ ಲೊಕೇಶನ್ ಸರ್ ಇದು ಹೇಳಬೇಕು ಅಂತಂದರೆ. ಈ ನಾವು ಲೊಕೇಶನ್ ಕಳಿಸಿದಾಗ ವೀಕ್ಷಕರು ನೋಡಿದಾಗ ಇಲ್ಲೆಲ್ಲೂ ಹೇಳಬೇಕು ಅಂತಂದರೆ ಸುತ್ತಮುತ್ತ ಎಲ್ಲ ಕಡೆನೂ ಬಿಲ್ಡಿಂಗ್ಗಳಿದ್ದಾವೆ. ಅಕಸ್ಮಾತ್ ಇಟ್ಕೊಂಡಿರೋ ಸೈಟುಗಳು ಅಷ್ಟೇ ಅವ್ರು ಮಾರಕ್ಕೆ ಇಷ್ಟಪಡಲ್ಲ ಅಂತ ಒಂದು ಹಾಟ್ ಪ್ರೈಮ್ ಲೊಕೇಶನಲ್ಲಿ ಇದೀವಿ ನಾವು ಹೇಳಬೇಕು ಅಂತಂದರೆ. ಇಲ್ಲಿ ಡಿಮ್ಯಾಂಡು ಅಷ್ಟೇ ಅಷ್ಟೇ ಇದೆ. ಈ ಒಂದು ಜಾಗದಲ್ಲಿ ನಾವು ಜನರಿಗೆ ಲೇಔಟ್ ಮಾಡಿಕೊಡ್ತಾ ಇದ್ದೀವಿ ಅಂತಂದರೆ ಒಂಥರ ವೀಕ್ಷಕರಿಗೂ ಇಲ್ಲ ತಗೊಳ್ಳೋರ್ಗೂ ಅಷ್ಟೇ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು ಸರ್ ನಾನು. ಸರ್, ಈ ಲೇಔಟು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಡಾಕ್ಯುಮೆಂಟೇಷನ್ ಸರ್ ಇದು. ಸೊ ಇದು ಬಂದು DC ಮಾರ್ಪಾಡಾಗಿದೆ, DC conversion ಆಗಿರುವಂಥ ಲೇಔಟ್ ಇದು. ಸೊ ಮತ್ತು ಲ್ಯಾಂಡ್ ಎ ಖಾತಾ ಬರುತ್ತೆ, ಇಂಡಿವಿಜುವಲ್ ಸೈಟ್ ಬಂದು ಬಿ ಖಾತಾ ಬರುತ್ತೆ, ಬೆಟರ್ಮೆಂಟ್ ಚಾರ್ಜಸ್ ಪೇಡ್ ಆಗಿದೆ ಸರ್ ಇದು. ಸರ್, ಇಲ್ಲಿ ಬಂದು ಹೇಳಬೇಕು ಅಂದರೆ ಸ್ಟಾರ್ಟಿಂಗ್ ಫ್ರಮ್ 700 ಸ್ಕ್ವೇರ್ ಫೀಟ್ಸ್ ಕೂಡ ಇದೆ, 700 ಇದೆ, ಪ್ಲಸ್ 30,000-40,000 200 ಸ್ಕ್ವೇರ್ ಫೀಟ್ಸ್ ಇದೆ, ಪ್ಲಸ್ 800 ಸ್ಕ್ವೇರ್ ಫೀಟ್ ಇದೆ, ಪ್ಲಸ್ 30,000-50,500 ಇದೆ. ಆಮೇಲೆ ಇನ್ನೂ ಅದಕ್ಕಿಂತ ಜಾಸ್ತಿ ಮೆಷರ್ಮೆಂಟುಗಳು ಇರುವಂಥ ಒಂದು ಸೈಟುಗಳು ಇದ್ದಾವೆ. ಸೊ ಪ್ರೈಸಿಂಗ್ ವಿಚಾರಕ್ಕೆ ಬಂದರೆ ಸರ್, ತುಂಬ ಕಮ್ಮಿ ಹೇಳ್ತಾ ಇದೀವಿ. ಈ ಒಂದು ಲೊಕೇಶನ್ಗೆ ₹6,900 per square feet ನಾವು ಕೋಟ್ ಮಾಡ್ತಾ ಇರೋದು ಸರ್ ಆ್ಯಕ್ಚುಲಿ.
ಸರ್, ಇದು ಜಾಸ್ತಿ ಅನ್ನಿಸ್ತಲ್ಲ, ಕೆಲವೊಬ್ರಿಗೆ ಜಾಸ್ತಿ ಅನಿಸುತ್ತೆ.
ಸರ್, ಏನಿಲ್ಲ ಸರ್, ಸಿಂಪಲ್, ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ವ, ಸೊ ಆ ಒಂದು ಬೇಸಿಸ್ ಮೇಲೆ ಅಷ್ಟೇ. ಯಾಕೆಂತಂದರೆ ಈ ಒಂದು ಲೊಕ್ಯಾಲಿಟಿ ಪ್ಲಸ್ ಈಚೆ ಕಡೆನೂ ವಿಚಾರಿಸಲಿ ಜನರು, ಹೇಳಬೇಕು ಅಂತಂದರೆ ಅಕ್ಕಪಕ್ಕದಲ್ಲೂ ವಿಚಾರಿಸಲಿ ಏನು ರೇಟ್ ಹೋಗ್ತಿದೆ ಅಂತ, ಆಮೇಲೆ ನಮ್ಮ ಬಳಿ ಬರಲಿ ಸರ್ ಅಷ್ಟೇ. ಸರ್, ನಮ್ಮ ಪ್ರೊಸೀಜರ್ ಏನಿಲ್ಲ, ಸಿಂಪಲ್ ಸರ್. ವೀಕ್ಷಕರಿಗೆ ಇಷ್ಟ ಆದರೆ ಕೆಳಗಡೆ ಬರ್ತಿರೋ ನಂಬರ್ಸ್ ಕಾಲ್ ಮಾಡ್ತಾರೆ. ಸೊ ಆಫೀಸಲ್ಲಿ ನಮ್ಮ ಟೆಲಿಕಾಲರ್ಸ್ ಇರ್ತಾರೆ. ಸೊ ಅವರು ಕಾಲ್ ಪಿಕ್ ಮಾಡಿದಾಗ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅವರು ಕ್ಲಾರಿಫೈ ಮಾಡ್ತಾರೆ. ಸೊ ಅದಾದ ನಂತರ ಅವ್ರು ಸೈಟ್ ವಿಸಿಟ್ಗೆ ಏನಾದರೂ ಬರಬೇಕು ಅಂತ ಏನಾದರೂ ಇದ್ದರೆ ನಾವು ಲೊಕೇಶನ್ ಕಳಿಸ್ತೀವಿ, ಡೈರೆಕ್ಟ್ ಅವ್ರು ಸೈಟ್ ವಿಸಿಟ್ಗೆ ಬರ್ಬೋದು. ಸೈಟ್ ವಿಸಿಟ್ಗೆ ಬಂದ ನಂತರ ಅವರು ಸೈಟ್ ಯಾವುದಾದ್ರು ಇಷ್ಟಪಟ್ಟಲ್ಲಿ ಒಂದು ₹5,000 ಟೋಕನ್ ಅಮೌಂಟ್ ಅಂತ ಒಂದು ಕೊಟ್ಟು ಅವ್ರಿಗೊಂದು ಲೀಗಲ್ ಚೆಕ್ಗೆ ಅಂತ ಒಂದು ಡಾಕ್ಯುಮೆಂಟೇಷನ್, ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಸೊ 7 ಡೇಸ್ ಟೈಮ್ ಕೊಡ್ತೀವಿ. ಸೊ ಲೀಗಲ್ ಚೆಕ್ ಆದ ನಂತರ ನೆಕ್ಸ್ಟ್ ಅಗ್ರಿಮೆಂಟ್ ಪ್ರೊಸೀಜರೇ ಆಗಲಿ, ಇಲ್ಲ ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಏನಾದರೂ ಅವರು ಇಂಟ್ರೆಸ್ಟೆಡ್ ಇದ್ದರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ಗೇನು ಹೋಗ್ಬೋದು ಸರ್, ತೊಂದರೆ ಇಲ್ಲ. ಸೊ ಈ ಪ್ರಾಪರ್ಟಿ ಬಂದು ಕೋಗಿಲು ಅಗ್ರಹಾರ, ಯಲಹಂಕಕ್ಕೆ ತುಂಬ ಸಮೀಪದಲ್ಲಿರುವ ಕೋಗಿಲು ಅಗ್ರಹಾರ ಮೇನ್ ರೋಡ್ಗೆ ಕ್ಯಾಪಿಟಲ್ ಪಬ್ಲಿಕ್ ಸ್ಕೂಲ್ ಹಿಂಭಾಗ ಲೊಕೇಟ್ ಆಗಿರುವಂಥ ಲೇಔಟು ಮೇಘನಾ ಎನ್ಕ್ಲೇವ್ ಸರ್.